ಹಾಯ್ ಫ್ರೆಂಡ್ಸ್, ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಗೆ ಸುಮಾರು ಒಂದು ಲಕ್ಷದ ನಲವತ್ತೆರಡು ಸಾವಿರ ಮೆಣಸಿನಕಾಯಿ ಚೀಲ ಆದರೆ ಬಂದಿದ್ವು. ಫ್ರೆಂಡ್ಸ್, ಇನ್ನು ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಏನು ರೇಟ್ ಅದು ಅಂತ ನೋಡೋದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇನ್ನು ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡೋದಾದರೆ, dabbi byadgi ಬೆಸ್ಟ್ ಕ್ವಾಲಿಟಿ ಕಾಯಿ ಇಪ್ಪತ್ತಾರು ಸಾವಿರದಿಂದ ಮೂವತ್ತೆರಡು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಇಪ್ಪತ್ತಾರು ಸಾವಿರ ನಡೆದ್ರೆ ಹೈಯೆಸ್ಟು ಮೂವತ್ತೆರಡು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು dabbi byadgi ಡಿಲಕ್ಸ್ ಕ್ವಾಲಿಟಿ ಆದರೆ ಮೂವತ್ತೆರಡರಿಂದ ಮೂವತ್ತಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಮೂವತ್ತೆರಡು ನಡೆದ್ರೆ ಹೈಯೆಸ್ಟು ಮೂವತ್ತಾರು ಸಾವಿರದವರೆಗೆ ಡಿಲಕ್ಸ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು dabbi byadgi ಸೆಕೆಂಡ್ ಕ್ವಾಲಿಟಿ ಕಾಯಿ ಹದಿನೆಂಟರಿಂದ ಇಪ್ಪತ್ನಾಲ್ಕು ಸಾವಿರ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನೆಂಟು ಸಾವಿರ ನಡೆದರೆ ಹೈಯೆಸ್ಟ್ ಇಪ್ಪತ್ನಾಲ್ಕು ಸಾವಿರದವರೆಗೆ ಸೆಕೆಂಡ್ ಕಾಯಿ dabbi byadgi rate ನಡೆದಿದೆ. ಇನ್ನು dabbi byadgi ಲೋ ಕ್ವಾಲಿಟಿ ಕಾಯಿ ಆದರೆ ಹತ್ತು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ ನಡೆದರೆ ಹೈಯೆಸ್ಟು ಹದಿನಾರು ಸಾವಿರದವರೆಗೆ ಲೋ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. kaddi byadgi ಅಂದರೆ ಬಿತ್ತಿದ ಬ್ಯಾಡಗಿ ಬೆಸ್ಟ್ ಕ್ವಾಲಿಟಿ ಕಾಯಿ ಇಪ್ಪತ್ತೊಂದು ಸಾವಿರದಿಂದ ಇಪ್ಪತ್ತಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ತೊಂದು ಸಾವಿರ ನಡೆದರೆ ಹೈಯೆಸ್ಟು ಇಪ್ಪತ್ತಾರು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಡಿಲೆಕ್ಸ್ ಕ್ವಾಲಿಟಿ ಕಾಯಿ ಆದರೆ ಇಪ್ಪತ್ತೆಂಟು ಸಾವಿರದವರೆಗೆ ಕೂಡ ರೇಟ್ ನಡೆದಿದೆ. ಇನ್ನು kaddi byadgi ಸೆಕೆಂಡ್ ಕ್ವಾಲಿಟಿ ಕಾಯಿ ಹತ್ತು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ ನಡೆದರೆ ಹೈಯೆಸ್ಟು ಹದಿನೆಂಟು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು kaddi byadgi ಮೀಡಿಯಂ ಕಾಯಿ ಬಂದು ಹದಿಮೂರು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿಮೂರು ಸಾವಿರ ನಡೆದರೆ ಹೈಯೆಸ್ಟು ಹದಿನಾರು ಸಾವಿರದವರೆಗೆ ಮೀಡಿಯಂ ಕಾಯಿ ರೇಟ್ ನಡೆದಿದೆ. ಇನ್ನು kaddi byadgi ತಾಲು ನಾಲ್ಕು ಸಾವಿರದಿಂದ ಆರು ಸಾವಿರದವರೆಗೆ ರೇಟ್ ನಡೆದಿದೆ. Syngenta two zero four three ಅಂದರೆ ಸಿಜೆಂಟಾ ಬ್ಯಾಡಗಿ ಆರು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದರೆ ಹೈಯೆಸ್ಟು ಹದಿನಾರು ಸಾವಿರದವರೆಗೆ ಟೂ ಜೀರೋ ಫೋರ್ ತ್ರೀ ಒಳ್ಳೆಯ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು two zero four three second ಕಾಯಿ ಅಂದರೆ ಸೆಕೆಂಡ್ ಕ್ವಾಲಿಟಿ ಕಾಯಿ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದರೆ ಹೈಯೆಸ್ಟ್ ಹತ್ತು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಟೂ ಜೀರೋ ಫೋರ್ ತ್ರೀ ತಾಲು ಮೂರು ಸಾವಿರದಿಂದ ಮೂರು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ.
Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಆರು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದರೆ ಹೈಯೆಸ್ಟು ಹನ್ನೆರಡು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಎಲ್ಲೋ ಒಂದು ಕಡೆ ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ಇದ್ದರೆ ಹದಿನಾಲ್ಕು ಸಾವಿರದವರೆಗೆ ಕೂಡ ರೇಟ್ ನಡೆದಿದೆ. ಇನ್ನು double five three one second ಕಾಯಿ ಐದು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದರೆ ಹೈಯೆಸ್ಟ್ ಎಂಟು ಸಾವಿರದವರೆಗೆ ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಮಚ್ಚೆಕಾಯಿ ನಾಲ್ಕು ಸಾವಿರದಿಂದ ಏಳು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ನಾಲ್ಕು ಸಾವಿರ ನಡೆದರೆ ಹೈಯೆಸ್ಟ್ ಏಳು ಸಾವಿರದವರೆಗೆ ಮಚ್ಚೆಕಾಯಿ ರೇಟ್ ನಡೆದಿದೆ. ಇನ್ನು ಬಿಳೆಕಾಯಿ ಎರಡರಿಂದ ಮೂರು ಸಾವಿರದ ನೂರರವರೆಗೆ ರೇಟ್ ನಡೆದಿದೆ. ಬಿ ಎ ಎಸ್ ಎಫ್ನವರ ಲಾಲಿ ಫಸ್ಟ್ ಕ್ವಾಲಿಟಿ ಕಾಯಿ ಎಂಟು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಎಂಟು ಸಾವಿರ ನಡೆದರೆ ಹೈಯೆಸ್ಟು ಹನ್ನೆರಡು ಸಾವಿರದವರೆಗೆ ಫಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಬಿ ಎ ಎಸ್ ಎಫ್ನವರ ಲಾಲಿ ಸೆಕೆಂಡ್ ಕಾಯಿ ಅಂದರೆ ಸೆಕೆಂಡ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದರೆ ಹೈಯೆಸ್ಟು ಒಂಬತ್ತು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇಂಡೋ ಫೈ ವೆರೈಟಿ ಆದರೆ ಆರು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದರೆ ಹೈಯೆಸ್ಟು ಹನ್ನೊಂದು ಸಾವಿರದವರೆಗೆ ಫಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದರೆ, ಇಂಡೋ ಫೈ ಸೆಕೆಂಡ್ ಕ್ವಾಲಿಟಿ ಕಾಯಿ ಐದು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದರೆ ಹೈಯೆಸ್ಟ್ ಎಂಟು ಸಾವಿರದವರೆಗೆ ಇಂಡೋ ಫೈ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಡಿ ಡಿ ವೆರೈಟಿ ಆದರೆ ಆರು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದರೆ ಹೈಯೆಸ್ಟ್ ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಡಿ ಡಿ ಸೆಕೆಂಡ್ ಕ್ವಾಲಿಟಿ ಕಾಯಿ ಆದರೆ ನಾಲ್ಕರಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ನಾಲ್ಕು ಸಾವಿರ ನಡೆದರೆ ಹೈಯೆಸ್ಟ್ ಎಂಟು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಸೂಪರ್ ಟೆನ್ ವೆರೈಟಿ ಆರು ಸಾವಿರದ ಐದುನೂರರಿಂದ ಹನ್ನೆರಡು ಸಾವಿರದವರೆಗೆ ಫಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರದ ಐದುನೂರು ನಡೆದರೆ ಹೈಯೆಸ್ಟು ಹನ್ನೆರಡು ಸಾವಿರದವರೆಗೆ ಸೂಪರ್ ಟೆನ್ ಫಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಸೂಪರ್ ಟೆನ್ ಸೆಕೆಂಡ್ ಕ್ವಾಲಿಟಿ ಕಾಯಿ ಆದರೆ ನಾಲ್ಕು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ನಾಲ್ಕು ಸಾವಿರ ನಡೆದರೆ ಹೈಯೆಸ್ಟ್ ಎಂಟು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇವು ಫ್ರೆಂಡ್ಸ್ ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರ. ಫ್ರೆಂಡ್ಸ್, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. Thanks for watching.